ಮೊಣಕಾಲು ಮೊಗನಾಗ ತುರುಕ್ಲೆ ನಮಗನ.
ಮಣಕಾಯ್ ತಂದ್ ಮೂಗ್ನ್ಯಾಗ ತುರುಕ್ಲೆ ನನ್ ಮಗನ. ಕತ್ತಿ ಮಗನ ಲೋಪರ ನಮಗ ನಾನು ತೋ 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 ತುಡುಗ ಮಗನ. ಕಣ್ಣು ಕಾಣಂಗಿಲ್ಲಲ್ಲೇ ಇದ್ರಿ ಬರೋರ್ಕು ಹಾಯ್ತಿ ಮಗನ.
ನಿನ್ನೂ ಕ ಅಲ್ಲಿ ನಾನು ಕಾಣಂಗಿಲ್ಲ, ನಿನ್ನೋರ ಕಾಣಂಗಿಲ್ಲ ನಮಗನ.
ಏನಲ್ಲಿ
ನಿನ್ನ ಎಲ್ಲೇ ನೋಡಿನಲ್ಲೇನ
ನಿನ್ ಅಪ್ಪಾಜಿ ನಿನ್ನೂ ಎಲ್ಲೇ ನೋಡಿನ ಮಗನ.
ಅಪ್ಪಾಜಿ ನಿನ್ನ? ಓ ಗೊತ್ತಾತ ಅಪ್ಪಾಜಿ.
ಎಲ್ಲೇ?
ನೀ ಅಕ್ಕ ಅಲ್ಯಾಕ ಏನ್ ನಿನ್ ತಕ್ ಬಂದಿದ್ದನ?
ಏಯ್ ಯಾಕಲೆ
ಏನಾರ ಹೇಳ ನೀನು. ಅವನ್ ತಕ್ಕ ಯಾವಾಗ ಹೋಗಿದ್ಲೆ ತಂಡ್ಯಾಗ ನೀ?
ಯಾರೋ ಮರ ಅವ.
ಹುಷಾರಿರ್ಲಿ, ಅವ್ನ್ ನೀರಾಗ ನಿದ್ದಿಗೊಳಗೆ ಗಂಡಸ್ರನ್ ರೇಪ್ ಮಾಡೋ ಪಕ್ಕಿ ಅದ ನಾವ.
ಏ ಹೋಗ, ನಾ ಕಾಣಿಸದಿನಪ್ಪ ಬ್ಯಾಡ.
ಅಪ್ಪಾಜಿ ನೀ ಮಾನಿಂಪುರ ಬಸ್ ಸ್ಟ್ಯಾಂಡ್ನಾಗ ನೋಡಿನ ಅಪ್ಪಾಜಿ ನಿನ್ನ.
ಹ್ಮ್ ಹಾಳಿ ಆರಿಸ್ತಿದ್ದೆ.
ಇಲ್ಲ ಅಪ್ಪಾಜಿ, ಸುಳ್ಳು ಯಾಕೆ ಹೇಳ್ತಿ?
ಹ
ಬಸ್ ಸ್ಟ್ಯಾಂಡ್ ಪಾಯ್ಕ ನಿಂಗೆ ನೀರ್ ಹಾಕ್ತಿದ್ನ ಅಂತ ಹೇಳಲ್ಲ
ಒಳ್ಳೆ ನಾ ಅಲ್ಲವ, ಅದೆಲ್ಲ ನಮ್ಮ ಅಪ್ಪ ಬೇರೆ ಪ್ರಿಂಟ್ ಹಾಕಿರ್ಬೇಕು, ಅವ್ನು ನೋಡಿರ್ಬೇಕು ನೋಡಿ.
ನೀನಲ್ಲಿ ಅವ. ಒಂದ್ ಒಂದ್ ಮಾತು ಗೊತ್ತೈತೆ ಇಲ್ಲಿ, ನೀ ಹುಟ್ಟಬೇಕಾದ್ರ ನಮ್ಮ ಅಪ್ಪನ ಕಾರಣವಿಲ್ಲ.
ಏನು ಹಾಕಲಿ
ಅಂದ್ರ ನಿಮ್ಮ ಅಪ್ಪ ಮದುವೆಗೆ ಅಲ್ಲಿ ಅಲ್ಲಿ ಅಂತಿದ್ದತ್ತ, ನಮ್ಮ ಅಪ್ಪನ ನಿಮ್ಮ ಅಪ್ಪನ ವಾಪಸ್ ಮದುವೆ ಮಾಡಿದತ್ ನಿಮ್ಮ ಅಪ್ಪಗ.
ಹಂಗಾರೆ ಹೇಳಿ ಪಿಂಡ್ರಿ ಮಗನ ಎಲ್ಲೆಲ್ಲಿ ಹೋಗ್ತೈತೆ ತಿಳ್ಕೊಳ್ಳೋರು ಏನ್ ತಿಳ್ಕೊಬೇಕ?
ನಾ ಏನ್ ನಮ್ಮ ಅಪ್ಪಗ ಹುಟ್ಟಿ ಅನ್ನೆ ಅನ್ಲಿ?
ಅವನು ಮತ್ತದೇ ಅಂತಿಲ್ಲ
ನಾ ಏನಾರ ಅನ್ನೆ ಅನ್ಲಿ?
ಅನ್ಬ್ಯಾಡ್ಲಿ ಅದನ್ನ.
ನಮ್ಮ ಅಪ್ಪಗ ಹುಟ್ಟಿದ್ರೆ ಹಿಂಗಾರ ಇರ್ತಿದ್ದೆನ್ಲೆ?
ಮತ್ತದ್ನಂತಿಲ್ಲಿ
ನಾ ಎಲ್ಲಿ ಅಂದ್ರಲ್ಲೇ ನಮ್ಮ ಅಪ್ಪಗ ಹುಟ್ಟಿ ಅತ್ ನಿನಗ?
ಏ ಚಪ್ಪಲು ಅವನು ಕೈಯಲ್ಲಿ ಇಟ್ಟೊತ್ತಲ್ಲ ಮ್ಯಾ ಮಕ್ಕೊಂಡು ಚಪ್ಪಲ್ ಅಲ್ಲೇ ಬಿಟ್ಟು ಬಂದಿ ಮಗಲ.
ಹೌದು.
ಚಪ್ಪಲ್ ತೊಗೊಂಡ್ಮೇಲೆ ಹೊಡಿತೀನಿ.
ರಸಕ್ನ್ಯಾಗ ನಾಲ್ಕಕ್ಕೆ ಪಾಳೆ ಬರ್ತದ ಮಾಡಿದ್ನಿ, ದೈವ ಚಲೋ ಐತಿಲ್ಲ.
ನಿನ್ನ ಹೆಸರ ಗೊತ್ತಾಗ್ಲಿಲ್ಲ ಮಗನ. ನಾನು ಎಲ್ಲಿ ನೋಡಿ ಆ
ನನ್ನ ಹೆಸರು ನೂರ್ ತುಲ್ಲ,
ಮದುವೆ ಆಗು.
ನೀ ಸಾವಿರ ತುಲ ಅಂದ್ರೆ ನನಗೇನಲ್ಲಿ?
ನೂರ್ ತುಲ್ಲ. ನಮ್ ನಮ್ಮ ಅಪ್ಪನ ಹೆಸರ್ಲೆ ಸಾವಿರದುಲ್ಲ,
ಅವನ್ ಸಾವಿರ ತುಲ, ಇವ್ ನೂರ್ ತುಲ, ಇನ್ನು ಐವತ್ತು ತುಲ ಯಾವಾಗ ಹುಟ್ಟುತ್ತಾನೆ ಅಂಬಲ್ಲ.
ನಮ್ಮ ಅವನ ಹೆಸರ್ಲೆ ಅದು.
ನಿಮ್ಮ ಅವನ ಹೆಸರು ಐವತ್ತು ತುಲ. ನೀನ್ ನಾಳೆ ಮಕ್ಳಿಗೆ ಹುಟ್ಟು ಕರೆ ಏನ್ ಇಡ್ತಿಲ್ಲ?
ಅವು ಇಪ್ಪತ್ತೈದರದುಲ್ಲ, ಹನ್ನೆರಡುವರೆದುಲ್ಲ, ಹಂಗ ಇಟ್ಕೋತ ಹೋಗ್ಬಿಡ್ತಾವ.
ಅವನ ಹೆಸ್ರಿಗೆ ಬರನ ಇಲ್ಲಿ ಇವ್ರ ವಂಶಕ್ಕ.
ಯಾ ಎಟ್ರ ಹುಟ್ತಾರ
ಈಗ ಬಂದೇನಪ್ಪ ಬೋಡ್ಸಿಕೆ.
ಆರಾಮದಿಪ್ಪ ಬೋಸಡಿ ಮಗನ.
ಹೊಳೆಯನ್ನು
ನಿಮ್ಮ ಅವನ ಕೊಳಿ.
ಏನನ್ಲಿ?
ನಿಮ್ಮ ಅಪ್ಪನ ಕಚ್ಚಿ.
ಅಲ್ಲ, ಇಲ್ಲಿ ಅಡ್ಡಾಡ್ತಿದ್ದಳಲ್ಲೇ ಆಕಿನ ಏನಾರ ನೋಡಿ ಅಲ್ಲೇ.
ಏ ಯಾ ಆಕ್ಯಾ ನೀನು ಮಗ ನಮ್ಮ ನಮ್ಮ ಅಡಿಗೆ ಗಂಟು ಬಿದ್ದ ನೀವು.
ಹ್ಮ್ ಗಿಡ್ಡದ ಆ ಅಂದ್ರ ಅಕ್ಕಿಗೆ ನೀ ಗಂಟು ಬಿದ್ಯಾ?
ಸುಮ್ ಹೋಗ್ಲಿ ಮಗನಾನ. ಯಾರತ್ ಮಾಡಿ ಬಟ್ ಬಸ್ಯ.
ಯಾರ್ಲೆ? ಬಟ್ ಬಸ್ಸ?
ಹೌದು,
ಇದೇನ್ಲೆ ಬಟ್ ಬಸ್ಸ?
ನನ್ನೊಂದೊಂದು ಕಾರಣ ಐತಿ ಮಗನ.
ಏನ್ಲೆ?
ನನಗ ಬಿ ಪಿ ಏರಿಸ್ಬಾರ್ದು ಯಾರಾಗಲಿ, ಹೆಣ್ಮಕ್ಳಾಗ್ಲಿ ಗಂಡಸರಾಗಲಿ.
ಯಾಕೆ
ನನಗ ಬಿ ಪಿ ಬರೋಂಗ ಮಾತಾಡಬಾರ್ದು.
ಮಾತಾಡಿದ್ರೆ ಏನ್ ಮಾಡ್ತಿ?
ಬಟ್ಟ ಹಾಕ್ತೀನಿ ಮೂಗ್ನ್ಯಾಗ, ಅದಕ್ಕ ಬಟ್ ಬಸ್ಯ ಅಂತ ಹೆಸರಿಟ್ಟಾರ ಮಗನ ನನಗ.
ಎಲ್ಲಿ ಅವನು
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿ.
ಬಟ್ಟ ನೋಡ್ಯಾಕ್ಯಪ್ಪ ಬಟ್ ಮುರ್ಕೊಂಡ್ ಹೋದಿ ಏನ್ ನೀನು?
ಎದಕ್ಕೆ ಸುಮ್ ಹೋಗ.
ನೀ
ಆಕಿ ದೊಡ್ಡ ಮನಸ್ಸು ಮಾಡಿ ಸಿನಿಮಾ ಮಾಡತ್ತೀನಿ ಒಂದು. ಆ ಸಿನಿಮಾಕ್ ಆಕಿನ ಹೀರೋಯಿನ್ ಮಾಡ್ಕೊಳಕತ್ತೀನಿ ನಾನು.
ನೀ ಇವನು ಅವನ್ ಕಬ್ಬಿನ ಕಬ್ಬು ಕೊಡು ಗ್ಯಾಂಗರ್ಕಿಂತ ಕಡಿಯದಿ, ನೀ ಸಿನಿಮಾ ಮಾಡ್ತೀಯ?
ಲೇ ನಿನಗೆ ಹೆಂಗ ನಿನಗೆ ಹೆಂಗ್ ಗೊತ್ತಾತದ ಅದ ಕಬ್ಬು ಕಡಿ ಗ್ಯಾಂಗಿನ ಪಿಕ್ಚರ್?
ಯಾವ ಸಿನಿಮಾ ಮಾಡ್ತಿಲ್ಲ? ಏನದು ಕಬ್ಬು ಕೊಡು ಗ್ಯಾಂಗಿನ ಪಿಕ್ಚರ್ ಹೆಸರೇ ಗ್ಯಾಂಗ್.
ಏ ಕಬ್ಜ
ಏ ಹರಿ ರಾಮಕೃಷ್ಣ ಪ್ರೇಮಾನಂದ ಜಗನ್ನಾಥ ಪ್ರೇಮಾನಂದ.
ಕ್ಯಾ ಹುವಾ ನೈ ಹುವಾ.
ಕ್ಯಾ ನೈ ಹುವಾ ಹಮ್
ಅದು ಕಬ್ಜ ಅಂತ ಹೆಸರಿಟ್ಟಿನ ಮಗನ. ಅದಕ್ಕೆ ಕಬ್ಬು ಕಡಿದು ಲೋಡ್ ಮಾಡುದು, ಫ್ಯಾಕ್ಟ್ರಿ ಕಳ್ಸೋದು, ಅದಕ್ಕ ಕಬ್ಜ ಅಂತೇಳಿ ಹೆಸರಿಟ್ಟೇನಿ ನಾನು.
ಕಬ್ಜ ಇದ ಕಬ್ಜ. ಹಂಗಾದ್ರ ಅದಕ್ಕ ಸಂಗೀತ ಸಂಯೋಜನೆ ಲಿಂಗಪ್ಪ ಕಾಕನ ಕೊಡ್ತಾನ, ಹಾಡ್ ನಾನ ಹಾಡ್ತೀನಿ.
ನಶಿನ ನಾಲ್ಕರ ಪಾಳೆ ಬರ್ತೈತಿ, ಕಬ್ಬು ಕಡಿಯಕ್ ರೆಡಿಯಾಗ ಕೂತಾನ ಈಗ ಅವ.
ಹಾಕ.
ಕಬ್ಬಿನ ಮೇಲೆ ಅಡವಾನ್ಸ್ ತಗದ ಕೊಡಸಿನಿ ಮೊಬೈಲ, ಪಡದಾಗ ಕುಂತಗ ಮಾಡ ವಿಡಿಯೋ ಕಾಲ. ಕಬ್ಬಿನ ಮೇಲೆ ಅಡವಾನ್ಸ್ ತಗದ ಕೊಡಸಿನಿ ಮೊಬೈಲ, ಪಡದಾಗ ಕುಂತಗ ಮಾಡ ವಿಡಿಯೋ ಕಾಲ, ಹುಡುಗಿ ವಿಡಿಯೋ ಕಾಲ. ಲೈಲ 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 ಪ್ರೀತಿ ಮಾಡಬೇಕು ಲೈಲ ಲೈಲ ಲೈಲ. ನಿಜವಾ ವಾಸ ಈ ಹೃದಯ ಅವಳಿಗೆ ಮೀಸಲು. ಕಬ್ಬಿನ ಮೇಲೆ ಅಡವಾನ್ಸ್ ತಗದ ಕೊಡಸಿನಿ ಮೊಬೈಲ, ಪಡದಾಗ ಕುಂತಗ ಮಾಡ ವಿಡಿಯೋ ಕಾಲ, ವಿಡಿಯೋ ಕಾಲ.
ನೀರ ಗುದ್ದಾಡ
ಅಂದಂಗ ನೀನು ನಮ್ಮ ವಾರ್ಡಿನ ಮೆಂಬರ್ ಅದಿ ಅಂದಂಗ ಆತ್.
ಗುದ್ದಾಡೋದು ಬೇಡ, ಒಂದ್ ಕೆಲಸ ಮಾಡೋನ್ಲೆ, ಇಬ್ರದೇವ್ ಯಾಡ್ ಮಾಡೋನು.
ಏನ್ಲೆ ಇಬ್ರೋಗ್ಯ?
ಅಕ್ಕಿಗೆ ನೀ ಹೊಲದ್ರ ನೀ ಹೊಲಸ್ಕೋ, ನಾ ಹೊಲದ್ರ ನಾ ಹೊಲಸ್ಕೋತೀನಿ.
ಹಾ, ನಾವು
ಒಟ್ಟ ಬಿಡುದು ಬೇಡ, ಇಬ್ಬರಾಗ ಒಬ್ಬರು ತೊಂದ್ ಹೋಗೇ ಬಿಡುದು.
ಚಾಲೆಂಜ್ ಹಾಕಬ್ಯಾಡ್ಲಿ ನನಗ.
ಚಾಲೆಂಜ್ ಅಂದ್ರೆ ಚಾಲೆಂಜ್ ಮಗನ.
ಅದು ಏನೈತೆ ಅನ್ನೋ ದೇವ್ರು ನನಗೆ ಎಲ್ಲ ಕೊಟ್ಟಾನ, ಅದನ್ನ ಕೊಟ್ಟಿಲ್ಲ.
ಏ ಏನದ
ಪಾಸಿಂಗ್ ಬಲವು ನಿಮ್ಮ
ನೋಡ, ಹಂಗಾರ ಹೇಳು, ಮಂದಿ ಕೂತ್ ಏನು ತಿಳ್ಕೊಂತೈತೆ.
ಅವ್ರ್ಯಾಕ ತಿಳ್ಕೊತಾರ?
ಬರ್ತಾಳ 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 ನೋಡಲ್ಲಿ, ಬರ್ಲೆ.
ಬರ್ಲೆ ಬರ್ಲೆ ಬರ್ಲೆ. ಹ್ಮ್ ಮತ್ತ ನೋಡ ಗಿಡ್ಡ ಅಡ್ಕಳಿಗೆ.
ಓಡಿ ಓಡಿ ಬಂದು
ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದೊನಿ ಮೆಲಕೂನ ಹಿಡುವಾಕಿ. ನಾ ಬರಲಿ ಕಂದರ, ನಾ ಬರಲಿ ಕಂದರ, ಹುಡುಕಾಡಿ ಸಾಯಾಕಿ ಸಿಕ್ಕರ ಬದುಕಿ ಲೋಕಕ್ಕಿ. ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ದೊನಿ ಮೆಲಕೂನ ಹಿಡುವ.
ಏ ರೋಡ್ ಮ್ಯಾಗ ಹೆಣ್ಮಕ್ಳು ಇದ್ದಿರ್ತಾರಿಗೆಲ್ಲ
ಹಾಯ್ ಬರ್ಲೆ ಹಾಯ್ ಬರ್ಲೆ ಹಂಗ ಹಂಗೆಲ್ಲ ಮಂದಿ ಹೆಣ್ಮಕ್ಳಿಗೆ ಹಾಯ್.
ಆ ಮತ್ತ ಹಂಗ ಅಟ್ಟು ಅಟ್ಟು ಜೋರ್ ಹಾದಿಲ್ಲ ಮಗನ, ನಾ ಬರೀ ಇಷ್ಟ ಆದಿಲ್ಲ.
ನೀ ಸುಳ್ ಸುಳ್ಳು ಹೇಳಾಕ್ತಿ ಹಿಂಗಾದಿಲ್ಲ
ಏ ಹಂಗ ಆದಿಲ್ಲ.
ನೋಡಲಿ ಹಾಲಿ ಚಕ್ಕಳಕಿನ್ನ ಬಿಟ್ರ
ಹಾಯ್ ಮೇಡಮ್,
ಯಾಕ ತೆಲಿಗಿಲಿ ಕೆಟ್ಟತನ?
ಸುತ್ತ
ಇಲ್ಲವ್ವ ರಾತ್ರಿ ಮಣ್ಕೊಂಡಾಗ ಕಣ್ಗುಟ್ಟಿಗೆ ನಾಯಿ ತಿಂದೋಗ್ಯಾವ.
ಅವನ ಕಣ್ಣಾಗ ಗುಡ್ಡಿನ ಇಲ್ಲ.
ಗುಟ್ಟಿಲ್ಲ ಕೂರೆಡಾರು ನಾವು.
ಕುಡ್ಡಾಗೇನ? ಅದಕ್ಕ ಗುದ್ದಗಣ್ಣ ಸೇರ್ಯಾವು.
ನಾ ಮಕ್ಕೊಂದಿದ್ನಲ್ಲ, ಹಂದಿ ತಿಂದೋಗ್ಯಾವ.
ನಮಸ್ಕಾರ, ಈ ಕಡೆ ಬಂದಿರಿ.
ಅಲ್ಲ, ನೀವಿಬ್ರು ಏನ್ ಮಾತಾಡ್ಕೊಳಕತ್ತಿದ್ರಿ?
ಕೋಲಾಟ ಆಡಕತ್ತೀವಿ ಇಬ್ರು ಕೂಡಿ.
ಅದ ಗೊತ್ತಾತ್ ನನಗ.
ನೀವ ಬಗ್ಗೆ ಬಂದ್ ಚಿನ್ಪನಿ ಆಡ್ತಾಳ ಅನ್ನೋದು ಕೇಳಾಕ್ ಬಂದಿದ್ವಿ.
ಚಿನಪನಿ ಚಿನಿ ಎತ್ತಿ ಪನಿ ಹೊಡದ್ನಿ ಅಂದ್ರ ಸಿಗಬಾರ್ದ ಜಾಗಕ್ ಸಿಕ್ಕಿತ್ತು ಮಗನ.
ಹಾ ನಿನ್ನ ತೇಗ ಪನಿ ಎಲ್ಲೈತಿ?
ಸೂಟ್ ನಡಿ ಮಗ.
ಅದ ಪನಿ ಇದ್ರ ಹೊಡಿತೀನಿ.
ಏ ಎಲ್ಲೈತಿ
ಆಯ್ತು ಆಯ್ತು, ಅದ್ನೆಲ್ಲ ಬೇಕಾದಲ್ಲೇ ತಂದ್ ತರ್ಸಿರ್ತೇವ್ ನಾವು.
ಏಯ್ ನೀ ಇಬ್ಬರು ಎರಡು ಹುಂತಿಗೆ ಜಗಳ ಚಾಟಿನ ಗತೆ ನಟ್ ನೋಡು, ಕುಲು ಕುಲು ನಕ್ಕೋತ ನಿಂದ್ರಬೇಡ ಹೇಳ್ತನ.
ಅವ್ನ್ ಬಿಡು.
ಒಂದು ಅವಂದರ್ ರೂಟ್ ಕ್ಲಿಯರ್ ಮಾಡು, ನಂದರ್ ರೂಟ್ ಕ್ಲಿಯರ್ ಮಾಡು. ಸೀಸನ್ನಾಗ ಈ ನಮೂನಿ ತಂಡು ಬಿಟ್ಟತ್ ಯಾರನ್ನಾರ ಸಾಯಿ ಹೊಡ್ದಿ ಹೊಟ್ಟಿಗೆ ಅನ್ನತೈತಿಲ್ಲ, ಮನ್ಸ್ ಮನುಷ್ಯರ್ ಹುಟ್ಟಿಲ್ಲ.
ಏ ಏ!
ಏ ಏ ಹುಟ್ಟಿದ್ದ ಕರೆ ತಂದ್ರ ಇಬ್ರೊಳಗ ಒಬ್ರು ಮದ್ವೆ ಆಗ. ಏನ್ ನೀನ ಭೂಮಿ ಮೇಲೆ ನೀನೋ ಒಬ್ಬ ಕುಡಿಗಿಲ್ಲ.
ಬಿಸುಕಲ್ಲ ಐತೆ.
ಹ್ಞೂ ಅಂದ್ರ ಹ್ಞೂ ಅನ್ನೋ, ಇರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗು.
ಈಗ ನಾ ಹ ಹ
ಆ ಬಿಡ, ಅವ ಹಂಗಂತ ತಲೆ ಕೆಡ್ಸ್ಕೋಬೇಡ. ನೀ ನನ್ ಲವ್ ಮಾಡ. ಈ ನೆಕ್ಸ್ಟ್ ನನ್ನ ಕಬ್ಜಾ ಮೂವಿ ನೀನೇ ಹೀರೋಯಿನಿ ಮಾಡ್ತೀನಿ.
ಕಬ್ಜಾ ಮೂವಿಗೆ ನಾನ ಹೀರೋನಿ?
ಯವ್ವ ಏ ಸೊಂಡಿ ಕಡೆ ಟಾಕ್ಲಿ ಮಾಡ್ಬೇಡ. ಅವ ಕಬ್ಜಾ ಪಿಕ್ಚರ್ ಮಾಡ್ತಾನಂತ ಕರ್ಕೊಂಡ್ ಹೋಗಿ ನಿನ್ನ ಕಬ್ ಕಡ್ಯಾಕ ಹಸ್ತಾನವ.
ಅಲ್ಲ, ಈ ಕಬ್ಜಾ ಅಂದ್ರೆ ಏನ?
ಇಂಥವ್ರೆಲ್ಲ ಅದ ಕಬ್ಬು ಕುಡ್ದು ಲೋಡ್ ಮಾಡುದು.
ಕಬ್ಬು ಕಡಿದು ಲೋಡ್ ಮಾಡಿದು, ನೀ ಪೆಂಡಿ ಕಟ್ಟೋದು, ಆ ಮಗ ಲೋಡ್ ಮಾಡು.
ಆ ಇದು ಉಪೇಂದ್ರನ್ ಪಿಕ್ಚರ್ ಅಲ್ಲ, ಕಬ್ಜಾ.
ಕಬ್ ಅದ ಅವ ತೆಗದದ್ದು.
ಏ ಅದು ಉಪ್ಪೆ ಅಂದ್ರಿಂದ, ಹಾ ಇದು ಹುಚ್ಚೆ ಅಂದ್ರಿಂದ ಇದು.
ಇದು ಹುಚ್ಚ ಅಂದ್ರ ಅವ ಉಪೇಂದ್ರ.
ಹ್ಮ್
ಅವನೇನ್ ಮಾಡ್ತೀನಿ ನನ್ ಜೋಡಿ ಬಾ,
ಬ್ಯಾಡ
ನಿನ್ ಜೋಡಿ ಬರ್ಲಿ, ನಿಂದೇನೈತಿ?
ಮಸ್ತ್ ಇಂಗ್ಲಿಷ್ ಪಿಕ್ಚರ್ ಮಾಡು.
ಬ್ಯಾಡ,
ಎಬಸ್ ಎಬಸ್.
ಇಬ್ರು ಕೂಡ ಇಂಗ್ಲಿಷ್ ಪಿಕ್ಚರ್ ಮಾಡು. ಇಬ್ರು
ಇಂಗ್ಲಿಷ್ ಪಿಕ್ಚರ್.
ಏನು ಇಲ್ಲ.
ಮೂರ್ ಮಂದಿ ಹೀರೋ ನೀವು, ನಾನು ಒಬ್ಬ ಹೀರೋ ಅದ.
ಚಿಕನ್ ತಿಂತ್ರೇನ್ರಿ?
ಒಬ್ಬ ಸನ್ನಿ ಲಿಯೋನ, ಒಬ್ಬ ಮಿಯಾ ಖಲೀಫಾ.
ಈ ಜಾತ್ರೆಗ ಏನ್ ತಿನ್ನೋಣ್ರಿ?
ಇಬ್ರು ಹೀರೋನಿ ಬರ್ತಾರ, ನಾನು ಒಬ್ಬ ಹೀರೋ ಹಿಂಗ್ ನಿಂತಿರ್ತೀನಿ.
ಹಾ ಹಾ
ಡೈಲಾಗ ಇಲ್ಲ, ಓನ್ಲಿ ಫಾರ್ ರಿಯಾಕ್ಷನ್.
ಆಗ ಹಂಗ ನಿಂತಿರ್ತಾನ, ಹಿಕ್ಕಟ್ಟ ಹೆಂಗ್ ನಿಂತಿರ್ತಾನ ಹೇಳವ?
ಏನಾರ ಹೇಳ್ತಾನ ಮಗ, ಅವನ್ ಮಾತ್ ನಂಬಕ್ ಹೋಗ್ಬೇಡ. ಆ ಮಗಗ್ ಸಣ್ಣ ಏಡ್ಸ್ ಐತ
ಏ
ರಿಪೋರ್ಟ್ ಐತೆ ಅಲ್ಲಿ. ಕರೆ ಹೇಳಿ, ತಿಂಗಳ ತಿಂಗಳ ಗುಳಿಗೆ ಬರ್ತಾ ಇಲ್ಲ ಮಗಳ ನಿನಗ?
ಸುಳ್ಳ. ಏ ಅವ ಅಲ್ಲವು ಮಗನ ಶಕ್ತಿಯು.
ಹಾ, ಶಕ್ತಿ ಇಲ್ದಕ್ಕ ಶಕ್ತಿ ಬರ್ತಾವ. ಮಗ ಜಡ್ ಐತಂದ್ಲ
ಮತ್ತ ಗುಳಿಗೆ ತಗೊಂಡ್ರ ಹಿಂಗ್ಯಾಕದಿ ನೀನ?
ಗುಳಿಗೆ ಮೇಲೆ ಅದನವ.
ಹ್ಮ್ ಮತ್ತೆ ಏಡ್ಸಿನ ಗುಳಿಗೆ ಅದ ಅಂತ ಹೇಳ್ತಾನ ಅವ, ನೀನ್ ನಂಬ್ತೇನ ಅದನ್ನ?
ಗುಳಿಗೆ ಶಕ್ತಿ ಮುಗಿತಂದ್ರ ಮುಗಿತಾವ.
ಮತ್ ಯಾರಿಗೂ
ಅದಲ್ಲ,
ಮಾಡ್ಸ್ಯಾರ
ಪೇಷಂಟ್ ಅದಿ ಏನ?
ಮಾಡ್ಸ್ಯಾರ ಪಕ್ಕ ಮಾಡ್ಸ್ಯಾರ.
ಕಲರ್ತಾವೊಂದು
ಮಾಡ್ಸ್ಯಾರ ನೋಡ.
ಮಾಡ್ಸ್ಯಾರ ನೋಡ್ ಮತ್ ನಿನಗ.
ಲಿಂಬಿಕಾಯಿ ದಾಟಿನ ಮೊನ್ನೆ ಮೂರ್ ಕತ್ರ್ಯಾಗ.
ಇವಂಗ ಯಾರು ಮಾಡ ಮಾಡಿಸಿಲ್ಲ, ಅವ್ನ ಸಂಧ್ಯಾ ಕರ್ಕೊಂಡ್ ಹೋಗ್ ಮಾಡ್ಯಾರ, ಅದಕ್ಕ ಹಂಗಾಗಿ ನಾವು
ಏ
ಕೇಳಿಲ್ಲ,
ಮಾಟ ಮಂತ್ರನ ಮಾಡ್ಯಾರ ಅನ್ಯ.
ನಿನಗೆ ಏನು ಬೇಕು ಕೊಡುವಂತ ಶಕ್ತಿ ನನ್ನಲ್ಲಿ ಐತೆ. ಅವನ್ ಆ ಮಗನ ಏನ್
ನನಗ ಬುಲೆಟ್ ಇರ್ಬೇಕು ನೋಡ. ಬಂದ್ರ ಮಾಮನ ಬುಲೆಟ್ ಗಾಡಿ ಹೇಳ ಪಟ್ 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 ಪಟ ಹೇಳ ಪಟ್ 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 ಪಟ. ಕಾಲೇಜ ಹುಡುಗ್ಯಾರ ಮಿಕ್ಕಿ ಮಿಕ್ಕಿ ನೋಡ್ತ ಮನದಾಗ ಆಕೈತೆ ತಟ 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 ತಟ, ಮನದಾಗ ಆಕೈತೆ ತಟ ತಟ ತಟ. ಏ ಮಾಮ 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 ಬುಲೆಟ್ ಬಾಬಾ ಮಾಮ, ಏ ಗೋವಾ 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 ಹೋಗೋಣ ಬಾಬಾ.
ಅವ್ನ್ ಬುಲೆಟ್ ಗಾಡಿ ಸ್ಟ್ಯಾಂಡ್ ಆಗ್ಯಾಳ, ಬುಲೆಟ್ ಬೇಕತ್ತಿಕಿ
ಇದ್ದು ಎಕ್ಸೆಲ್ ಸೂಪರ್ ಕೈ ಎಣ್ಣೆ ಹಾಕೋದಾಗ ಎಲ್ಲಿ ಬುಲೆಟ್.
ಆಗವಲ್ದು. ಆತ ನಿಮ್ಮಂತರ ಮಾತು ಕಟ್ಕೊಂಡ್ ಬುಲೆಟ್ ಗಾಡಿ ತಂದ್ ತಟ್ಟ ಹರ್ಕೊಂಡ್ ಹಂಗೆ ಹರ್ಕೊಂಡ್ ಕೂದ್ಲ ಕೂದ್ಲದಾವೇನ್ರಿ ಅವ್ವ ಊರಾಗ ಮಾರಕತ್ತಾರ ನೀವು.
ರಚ್ಚು.
ನೋಡ್ರವಿ, ಬುಲೆಟ್ ಗಾಡಿ ಮೇಲೆ ಮನಸ್ಸು ಮಾಡಿ ಬೇಕ ಅಂತ ಇಂಥವ್ನ ಮದ್ವೆ ಆಗ್ಬೇಡ.
ಯಾಕ?
ನೀನು ಸೈಕಲ್ ಮೇಲೆ ಫಾರಿನ್ ಟೂರ್ ಕರ್ಕೊಂಡ್ ಹೋಗ್ಕೊಂಡು ನನ್ ಮದ್ವೆ ಆಗ.
ಕೂದಲದಾವೆ.